ಎಕ್ಸಾಕ್ಟ್ಲಿ ಪ್ರಶ್ನೆ ಇದೆ ನೋಡಿ, ಕಾಲ್ತುಳಿದ ಕೇಸಲ್ಲಿ ಅರೆಸ್ಟ್ ಆಗೇ ಬಿಡ್ತಾರಾ ದಳಪತಿ ವಿಜಯ್? ಅವರೇ ಭಾಗಿಯಾದಂತಹ ಸಮಾವೇಶ, ವಿಜಯ್ ಮೇಲೆ ಎಫ್ಐಆರ್ ದಾಖಲಿಸುವುದಕ್ಕೆ ಪೊಲೀಸರು ಎಲ್ಲಾ ರೀತಿಯ ತಯಾರಿ ಮಾಡ್ಕೊಳ್ತಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಜೊತೆಗೆ ಕಾರ್ಯಕ್ರಮದ ಉಸ್ತುವಾರಿ ಮೇಲೂ ಕೂಡ ಕೇಸ್, TVK ಮುಖ್ಯಸ್ಥ ನಟ ವಿಜಯ್‌ಗೆ ಜೈಲು ಬಹುತೇಕ ಫಿಕ್ಸ್ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈ ಹಿಂದೆಯೇ ಸೂಚನೆ ಕೊಟ್ಟಿತ್ತಂತೆ ಮದ್ರಾಸ್ ಹೈಕೋರ್ಟ್. ಸೆಪ್ಟೆಂಬರ್ 18ರಂದು ತಿರುಚಿಯಲ್ಲಿ ದೊಡ್ಡ ಸಮಾವೇಶವನ್ನ ವಿಜಯ್ ಮಾಡಿದ್ರು. ಅಲ್ಲಿಯೂ ಸಾರ್ವಜನಿಕ ಅಪಾರ ಆಸ್ತಿ ಪಾಸ್ತಿ ನಷ್ಟ ಆಗಿತ್ತು. ಹಾಗಾಗಿ ದಂಡ ವಿಧಿಸಿ ಗೈಡ್ಲೈನ್ ಅನ್ನ ರೂಪಿಸೋದಕ್ಕೆ ಸರ್ಕಾರಕ್ಕೆ ಮದ್ರಾಸ್ ಕೋರ್ಟ್ ಆದೇಶವನ್ನ ಕೊಟ್ಟಿತ್ತು. ಆದ್ರೀಗ ದುರಂತದ ಬಳಿಕ ವಿಜಯ್ ಬಹುತೇಕ ಅರೆಸ್ಟ್ ಆಗೋ ಸಾಧ್ಯತೆ ಇದೆ. ಇಷ್ಟೆಲ್ಲ ಗೈಡ್ಲೈನ್ಸ್ ಇದ್ರೂ ಕೂಡ, ಕಂಡೀಷನ್ಸ್ ಇದ್ರೂ ಕೂಡ ಅದನ್ನ ಮೀರಿ ಸಮಾವೇಶದ ಆಯೋಜನೆ, ಅದನ್ನ ಮೀರಿ ಜನರನ್ನ ಸೇರಿಸುವಂತಹ ತಯಾರಿಗಳು ಯಾಕಾಗಿ ಹೋಯ್ತು ಅನ್ನೋದು ಪ್ರಶ್ನೆ. ಹಾಗಾಗಿ ಕಾರ್ಯಕ್ರಮ ಆಯೋಜಕರು, ಅದರ ಜೊತೆಗೆ ವಿಜಯ್ ಅವರು ಪ್ರಮುಖವಾಗಿ ಅವ್ರು ಬರ್ತಾರೆ ಅನ್ನೋ ಕಾರಣಕ್ಕೆ ತಾನೇ ಇಷ್ಟೆಲ್ಲ ಜನಸಂಖ್ಯೆ ಅಲ್ಲಿ ಸೇರಿದ್ದು. ಹಾಗಾಗಿ ನೀವೇ ಅದಕ್ಕೆ ಪ್ರಮುಖರಾಗ್ತೀರಿ ಅನ್ನೋ ಕಾರಣಕ್ಕೆ ಪೊಲೀಸರು ಕೂಡ ಅವರ ವಿರುದ್ಧ ಎಫ್ಐಆರ್ ದಾಖಲಿಸೋದಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಅಲ್ಲಿಗೆ ಬಹುತೇಕ ವಿಜಯ್ ಕೂಡ ಅರೆಸ್ಟ್ ಆಗೋ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಡೀಟೇಲ್ ಸಿಗ್ತಾ ಇದೆ. ಒಂದ್ ಕಡೆ ಕಾರ್ಯಕ್ರಮದ ಆಯೋಜಕರು, ಮತ್ತೊಂದು ಕಡೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ವಿಜಯ್, ಇಬ್ಬರ ಮೇಲೂ ಕೂಡ ಕೇಸ್ ದಾಖಲಾದ್ರೆ ಇಬ್ಬರು ಕೂಡ ಅರೆಸ್ಟ್ ಆಗೋ ಸಾಧ್ಯತೆ ಇದೆ. ಆಲ್ರೆಡಿ ಆ ಕಾರ್ಯಕ್ರಮದ ಆಯೋಜಕರ ವಿರುದ್ಧ ಕ್ರಮ ಕೈಗೊಂಡಂಗೆ ಕಾಣಿಸ್ತಾ ಇದೆ. ಪೊಲೀಸರು ಅವ್ರನ್ನ ಬಂಧಿಸಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. What next ಅಂದ್ರೆ ಈಗ ವಿಜಯ್ ಅವರೇ ಕಂಪ್ಲೀಟ್ ಆಗಿ ಈ ಹೊಣೆಯನ್ನ ಹೊರಬೇಕಾಗುತ್ತೆ ಅನ್ನುವಂಥ ಪರಿಸ್ಥಿತಿಗಳು ನೋಡೋದಕ್ಕೆ ಸಿಗ್ತಾ ಇದೆ. ಯಾಕಂದ್ರೆ ಕೋರ್ಟ್ ಆದೇಶ ಇದ್ರೂ ಕೂಡ ಸರಿಯಾಗಿ ಕಾರ್ಯಕ್ರಮದ ಆಯೋಜನೆ ಆಗ್ಲಿಲ್ಲ, ಬಂದಂತ ಜನರಿಗೆ ಸರಿಯಾದ ವ್ಯವಸ್ಥೆಗಳಿರ್ಲಿಲ್ಲ. ಕಾರಣ ಬಂದಂತ ಜನರಿಗೆ ವ್ಯವಸ್ಥೆ ಮಾಡೋದು ಪೊಲೀಸ್ ಇಲಾಖೆ, ಆದ್ರೆ ಪೊಲೀಸ್ ಇಲಾಖೆ ಹತ್ರನೇ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ. ನೀವು ಕಡಿಮೆ ಜನರ ಮಾಹಿತಿಯನ್ನ ಕೊಟ್ಟು ಅದಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆಯನ್ನ ಪೊಲೀಸರು ಮಾಡ್ಕೊಂಡಿದ್ರು, ಅದಕ್ಕೆ ಬೇಕಾಗಿರುವಂತಹ ಪರ್ಮಿಷನ್ ಅನ್ನ ಪಡೆದುಕೊಂಡು ಅದನ್ನ ಮೀರಿ ಇಷ್ಟು ಜನಸಂಖ್ಯೆ ಸೇರುತ್ತೆ ಅನ್ನೋದ್ರ ಬಗ್ಗೆ ಯಾಕೆ ಮಾಹಿತಿ ಕೊಡ್ಲಿಲ್ಲ? ಕಂಪ್ಲೀಟ್ ಆಗಿ ಫೇಲ್ ಆಗಿದ್ದೀರಿ ನೀವು ಇದ್ರಲ್ಲಿ ಅಂತ ಕಾರ್ಯಕ್ರಮದ ಆಯೋಜಕರ ವಿರುದ್ಧ ಕ್ರಮ ಕೈಗೊಳ್ಳಲಾಗಿದೆ. ಬಟ್ ಈಗ ವಿಜಯ್ ಅವರು ಕೂಡ ಕೇಸ್ ದಾಖಲಾದ್ರೆ ಅರೆಸ್ಟ್ ಆಗೋ ಸಾಧ್ಯತೆ ಇದೆ.